ಫೈನಾನ್ಸ್ ಅವರ ಕಿರುಕುಳದಿಂದಾಗಿ ಬೀದಿಗೆ ಬಿದ್ದಿರುವಂತಹ ಬಾಣಂತಿಯ ಸಹಾಯಕ್ಕೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಬಂದಿದ್ದಾರೆ. ಹಾಸ್ಪಿಟಲಲ್ಲಿ ಇದ್ರೂ ಕೂಡ ನೆರವಾಗಿದ್ದಾರೆ. ಫೈನಾನ್ಸ್ ಕಿರುಕುಳದಿಂದ ಬೀದಿಗೆ ಬಿದ್ದಿರುವಂತಹ ಬಾಣಂತಿಯ ಅವರ ಸಹಾಯಕ್ಕೆ ಆಸ್ಪತ್ರೆಯಲ್ಲಿ ಇದ್ರೂ ಕೂಡ ಲಕ್ಷ್ಮಿ ಹೆಬ್ಬಾಳ್ಕರ್ ಧನ ಸಹಾಯ ಮಾಡಿದ್ದಾರೆ. ತಮ್ಮ ಆಪ್ತ ಸಹಾಯಕನನ್ನ ಕಳಿಸಿ ಸಹಾಯ ಮಾಡಿರುವಂಥದ್ದು ಸಚಿವೆ. ಫೈನಾನ್ಸ್ ಹಣ ಕಟ್ಟುವ ಭರವಸೆಯನ್ನು ಕೊಟ್ಟಿದ್ದಾರೆ ಲಕ್ಷ್ಮಿ ಹೆಬ್ಬಾಳ್ಕರ್. ಹೆಬ್ಬಾಳ್ಕರ್ ಭರವಸೆ ಕೊಟ್ಟಾದ ನಂತರ ವಾಪಸ್ ಮನೆಗೆ ಸೇರಿರುವಂಥದ್ದು ಬಾಣಂತಿ. ಇಂಥವ್ರಿಗೆ ಏನು ಮಾಡಬೇಕು ಅಂತ, ಈಗ ಸಾಲವನ್ನು ಕೊಟ್ಟಿರ್ತಾರೆ ಅಥವಾ ಫೈನಾನ್ಸ್ ಕಡೆಯಿಂದ ಆಗತ್ತೆ, ಬಟ್ ಈ ರೀತಿ ಕೊಟ್ಟಿಲ್ಲ ಅಥವಾ ಕೆಲವೊಂದು ಸಮಯ ಡಿಲೇ ಆಗುತ್ತೆ, ಲೇಟ್ ಆಗುತ್ತೆ, ಅದನ್ನು ಮನೆಯಿಂದ ಹೊರ ಹಾಕೋದು ಇದೆಯಲ್ಲ, ಅದು ಎಂಥ ಮಾನವೀಯತೆ ಅಂತೇಳಿ. ಫೈನಾನ್ಸ್ ಕಿರುಕುಳದಿಂದಾಗಿ ಬೀದಿಗೆ ಬಿದ್ದಿರುವಂಥ ಬಾಣಂತಿಗೆ ಸಾಂತ್ವನ ಹೇಳುವಂಥ ಕೆಲಸಕ್ಕೆ ಮುಂದಾಗಿದ್ದಾರೆ. ತಮ್ಮ ಆಪ್ತ ಸಹಾಯಕನನ್ನು ಕಳಿಸಿ ಎಷ್ಟು ಕೊಡಬೇಕು ಅದೆಲ್ಲವನ್ನು ಕೂಡ ಕ್ಲಿಯರ್ ಮಾಡಿದ್ದಾರೆ. ಹಾಸ್ಪಿಟ್ಲಲ್ಲಿ ಇದ್ದಾರೆ, ಈಗ ಅಡ್ಮಿಟ್ ಆಗಿರೋದು ಹಾಸ್ಪಿಟ್ಲಲ್ಲಿ, ಆದರೂ ಕೂಡ ಈ ವಿಚಾರ ಗೊತ್ತಾದ ತಕ್ಷಣ ಹೆಲ್ಪ್ ಮಾಡಿದ್ದಾರೆ.
ಹಿಂದ್ ಬಂದಿದ್ರು ಸರ್ ಅವ್ರು. ಒಂದ್ ಕಾಗದ ತಗೊಂಬಂದ್ರು, ಈಕಿ ಕೈಯಾಗ ಕೊಟ್ರು. ನಿಂತ ಅವ್ರ ಒಂದ್ ಫೋಟೋ ಹೊಡ್ಸ್ಕೊಂಡ್ರು. ಅವ್ರ ವಕೀಲ್ ಗತೆ ಒಂದ್ ಕೋಟ್ ಹಾಕೊಂಬಂದ್ರ, ಅವ್ರ ಒಂದ್ ಫೋಟೋ ಹೊಡ್ಕೊಂಡ್ರು. ಆಮೇಲೆ ಎಂಟು ದಿವ್ಸ ಟೈಮಿಂಗ್ ಕೊಡ್ತೇವು, ಮನಿ ಖಾಲಿ ಮಾಡ್ರಿ ಅಂತಂದ್ರು ಸರ್ ಅವ್ರು. ಹಂಗ ಅನ್ನಾನ ಮತ್ತ ಇವ್ರು ನಮ್ಮ ಮಮ್ಮಿ ಕಡೆ ಫೋಟೋ ಹೊಡ್ಕೊಂಡ್ರ ಆ ಕಾಗದ ಏನು ಕೊಡ್ಲಿಲ್ಲ ಸರ್ ಅವ್ರು ಡೈರೆಕ್ಟ್.
ಅವಾಗ ಅವಾಗೂ ಸಹ ಇದನ್ನ ಆತ್ರಿ, ಏನಂದ್ರೆ ಮೆಂಟಲ್ ಸಾಕದ. ಅದು ಮುಗೀತು ಅಂದ್ಕೊಳ್ಳೋ ನಂದು ಹೊಟ್ಟಿದ ರಕ್ತ ಬೀಳಾಕತ್ರ ಬಾಯ ಬಿದ್ದ ಕೆರ ಅದಕ್ಕೂ ಕಂತು ತುಂಬಕ್ಕಾಗಲಿಲ್ಲ. ಅಟ್ಟೊತ್ತಿಗೆ ನಮ್ಮದ ಇವು ಒಬ್ಬರು ಒಬ್ಬರು ಅನ್ನೋ ಮಟ್ಟ ಅಂದ್ರೆ ಈ ಹುಡುಗಿ ಡಿಲಿವರಿ ಆತು. ಡಿಲಿವರಿ ಆಗೋ ಮಟ್ಟ ಅಂದ್ರೆ ಕಂತು ತುಂಬಕ್ಕಾಗಲಿಲ್ಲ.
ಮುದ್ದೆ ಮಾಡಿ ಹಿಡಿದ್ರಿ ಅವ್ರು. ಇದೇನ್ ನಡೆಯಂಗಿಲ್ರಿ ಇದು ನೋಟಿಸ್ ಅಂತೆ ಅವ್ರು ಮುದ್ದೆ ಮಾಡಿ ಹಿಡಿದ್ರಿ ಅದನ್ನ. ಭಾಗಿ ಸರ್ ಕೊಟ್ಟಿದ್ರಲ್ಲ ನೋಟಿಸ್, ಅದನ್ನ ತೋರ್ಸ್ರಿ ಅಂತೇಳಿ ವಕೀಲ್ ಸರ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.